Pravasi parichay YouTube ಚಾನೆಲ್ಗೆ ಸುಸ್ವಾಗತ ವೀಕ್ಷಕರೇ. ಇಂದು ನಾವು ಹುಬ್ಬಳ್ಳಿಯ ಪ್ರಮುಖ ಪ್ರವಾಸಿ ತಾಣಗಳ ಬಗ್ಗೆ ತಿಳಿದುಕೊಳ್ಳೋಣ ವೀಕ್ಷಕರೇ. ಮೊದಲನೆಯದಾಗಿ ಸಿದ್ಧಾರೂಢರ ಮಠ. ಸಿದ್ಧಾರೂಢ ಮಠವು ಹುಬ್ಬಳ್ಳಿ ಹಾಗೂ ಧಾರವಾಡದಲ್ಲಿ ಎಲ್ಲಕ್ಕಿಂತ ದೊಡ್ಡ ಮಠವಾಗಿದ್ದು, ಇಲ್ಲಿ ಕರ್ನಾಟಕದಾದ್ಯಂತ ಲಕ್ಷ ಹಾಗೂ ಕೋಟ್ಯಾನುಗಟ್ಟಲೆ ಭಕ್ತರು ಸಿದ್ಧಾರೂಢರ ಮಠಕ್ಕೆ ಬಂದು ಹೋಗುತ್ತಾರೆ. ಈ ಸಿದ್ಧಾರೂಢರ ಮಠವು ರಾಜಧಾನಿ ಬೆಂಗಳೂರಿನಿಂದ ನಾಲ್ಕುನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದು, ಇಲ್ಲಿಗೆ ಬಸ್ ಹಾಗೂ ಟ್ರೈನ್ ಮತ್ತು ವಿಮಾನದ ಮೂಲಕ ಸಹ ಬಂದು ತಲುಪಬಹುದಾಗಿದೆ. ಇನ್ನು ಸಿದ್ಧಾರೂಢರ ಅಜ್ಜನವರ ದರ್ಶನ ಸಮಯವು ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ದರ್ಶನವು ಹಾಗೂ ಮಠದ ಬಾಗಿಲು ತೆರೆದಿರುತ್ತದೆ. ಆದರೆ ಇಲ್ಲಿರುವ ಕೈಲಾಸ ಮಂಟಪವು ಭಕ್ತಾದಿಗಳಿಗೆ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ದರ್ಶನದ ಬಾಗಿಲು ತೆರೆದಿರುತ್ತದೆ. ಮತ್ತಿಲ್ಲಿ ಬೆಳಗ್ಗೆ ಎಂಟರಿಂದ ಹತ್ತು ಹತ್ತರವರೆಗೆ ಉಚಿತ ಉಪಹಾರದ ವ್ಯವಸ್ಥೆಯು ಸಹ ಇರುತ್ತದೆ. ಭೋಜನದ ವ್ಯವಸ್ಥೆಯು ಮಧ್ಯಾಹ್ನ ಒಂದರಿಂದ ಸಾಯಂಕಾಲ ನಾಲ್ಕರವರೆಗೆ ತೆರೆದಿರುತ್ತದೆ ಮತ್ತು ರಾತ್ರಿ ಎಂಟರಿಂದ ಹತ್ತು ಗಂಟೆಯವರೆಗೆ ಭೋಜನ ವ್ಯವಸ್ಥೆಯು ತೆರೆದಿರುತ್ತದೆ. ಇಲ್ಲಿ ಉಳಿದುಕೊಳ್ಳಲು ತುಂಬ ವಸತಿ ನಿಲಯಗಳಿದ್ದು, ಅಗ್ಗದ ದರದಲ್ಲಿ ದೇವಸ್ಥಾನದ ವತಿಯಿಂದ ಸಿಗುತ್ತವೆ. ಎರಡನೆಯದು ಇಂದಿರಾ ಗಾಜಿನ ಮನೆ. ಇದು ಕೂಡ ಹುಬ್ಬಳ್ಳಿಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳವಾಗಿದ್ದು, ಇಲ್ಲಿ ಒಳಗೆ ಪ್ರ ಒಳಗೆ ಪ್ರವಾಸಿಗರು ಇಂದಿರಾ ಗಾಜಿನ ಮನೆಯನ್ನು ನೋಡಲು ಹೋಗುವವರಿಗೆ ಕೇವಲ ಹತ್ತು ರೂಪಾಯಿ ಟಿಕೆಟ್ ದರವನ್ನು ತೆಗೆದುಕೊಂಡು ಒಳಗೆ ಬಿಡಲಾಗುತ್ತದೆ. ಈ ಇಂದಿರಾ ಗಾಜಿನ ಮನೆಯು ಸುತ್ತಲೂ ಹಸಿರಿನ ಬೃಂದಾವನ ನಿರ್ಮಾಣ ಮಾಡಲಾಗಿದ್ದು, ಇದು ಹುಬ್ಬಳ್ಳಿಯ ಎಲ್ಲಕ್ಕಿಂತ ತುಂಬ ದೊಡ್ಡದಾದ ಉದ್ಯಾನವನ ಆಗಿದೆ. ಮೂರನೆಯದಾಗಿ ಉಣಕಲ್ ಕೆರೆ. ಈ ಉಣಕಲ್ ಕೆರೆಯು ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೋಗುವ ಮಧ್ಯ ಮಾರ್ಗದಲ್ಲಿ ಸಿಗುತ್ತದೆ. ಈ ಉಣಕಲ್ ಕೆರೆಯ ನೀರನ್ನು ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದ ಹಿಂದೆ ಹುಬ್ಬಳ್ಳಿಯ ಜನರು ಕುಡಿಯಲು ಕುಡಿಯಲಿಕ್ಕೆ ಸಹ ಬಳಸುತ್ತಿದ್ದರು ಎಂದು ತಿಳಿದು ಬರುತ್ತದೆ. ಈ ಉಣಕಲ್ ಕೆರೆಯು ಬೆಡ್ತಿ ನದಿಯ ಮೂಲ ಉಗಮ ಸ್ಥಾನವಾಗಿದ್ದು, ಈ ಉಣಕಲ್ ಕೆರೆಯಿಂದಲೇ ಬೆಡ್ತಿ ನದಿಯು ಅಂದರೆ ಯಲ್ಲಾಪುರದಲ್ಲಿರುವಂಥ ಸಾತೋಡ್ ಫಾಲ್ಸ್ ಸಹ ಈ ಬೆಡ್ತಿ ನದಿಯ ಮೂಲ ಉಗಮ ಸ್ಥಾನದಿಂದಲೇ ಉಗಮವಾಗಿದೆ. ಮತ್ತು ಉಣಕಲ್ ಕೆರೆಯು ಹುಬ್ಬಳ್ಳಿಯ ಪ್ರವಾಸಿಯ ಮುಖ್ಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳವಾಗಿದೆ.
ನಾಲ್ಕನೆಯದಾಗಿ ಇಸ್ಕಾನ್ ಟೆಂಪಲ್. ಈ ಇಸ್ಕಾನ್ ಟೆಂಪಲ್ ಸಹ ಹುಬ್ಬಳ್ಳಿಯ ಒಂದು ಪ್ರವಾಸಿಯ ಪ್ರೇಕ್ಷಣೀಯ ಪ್ರಮುಖ ಸ್ಥಳವಾಗಿದ್ದು, ಇಸ್ಕಾನ್ ಟೆಂಪಲ್ ಇದು ಒಂದು ರಾಧಾಕೃಷ್ಣರ ದೇವಸ್ಥಾನವಾಗಿದ್ದು, ಈ ದೇವಸ್ಥಾನವು ಸಹ ಹುಬ್ಬಳ್ಳಿಯಿಂದ ಧಾರವಾಡಕ್ಕೆ ಹೋಗುವ ಮಧ್ಯ ಮಾರ್ಗದಲ್ಲಿದೆ. ಈ ದೇವಸ್ಥಾನದ ವತಿಯಿಂದ ಶಾಲಾ ಮಕ್ಕಳಿಗೆ ಅಂದರೆ ಅಕ್ಷಯ ಪಾತ್ರ ಎಂಬ ಹೆಸರಿನಿಂದ ಉಚಿತವಾಗಿ ಬಿಸಿ ಊಟದ ಊಟದ ವಿತರಣೆಯು ನೀಡಲಾಗುತ್ತದೆ. ಈ ಇಸ್ಕಾನ್ ರಾಧಾಕೃಷ್ಣ ಮಂದಿರವು ಧಾರವಾಡಕ್ಕೂ ಸಹ ಹತ್ತಿರವಾಗುತ್ತದೆ. ಐದನೆಯದಾಗಿ ಮೂರು ಸಾವಿರ ಮಠ. ಈ ಮೂರು ಸಾವಿರ ಮಠವು ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿದ್ದು, ಮೂರು ಸಾವಿರ ಮಠವು ಉತ್ತರ ಕರ್ನಾಟಕದಲ್ಲಿಯೇ ಅತ್ಯಂತ ತುಂಬ ಸಂಪತ್ತು ಮತ್ತು ಅಪಾರ ಐಶ್ವರ್ಯ ಹೊಂದಿದ ಮಠವಾಗಿದ್ದು, ಈ ಮೂರು ಸಾವಿರ ಮಠದಲ್ಲಿ ಗುರುಸಿದ್ಧರಾಜ ಯೋಗೀಂದ್ರ ಸ್ವಾಮೀಜಿಗಳು ನೆಲೆಸಿದ್ದಾರೆ. ಈ ಮಠದಲ್ಲಿ ಮಧ್ಯಾಹ್ನ ಒಂದರಿಂದ ಮೂರು ಗಂಟೆಯವರೆಗೆ ಉಚಿತ ಭೋಜನದ ವ್ಯವಸ್ಥೆಯು ಸಹ ಇರುತ್ತದೆ. ಮತ್ತು ಈ ಮಠವು ಹುಬ್ಬಳ್ಳಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ತುಂಬ ಹತ್ತಿರವಾಗಿದ್ದು, ಈ ಮೂರು ಸಾವಿರ ಮಠದ ಸಂಸ್ಥೆಯ ಅಧೀನದಲ್ಲಿ ಶಾಲಾ ಕಾಲೇಜುಗಳ ಸಹ ನಡೆಯುತ್ತವೆ. ಒಟ್ಟಿನಲ್ಲಿ ಈ ಮಠವು ಹುಬ್ಬಳ್ಳಿಯ ಪ್ರಮುಖ ಪ್ರವಾಸಿ ಸ್ಥಳ ಮತ್ತು ಲಿಂಗಾಯತ ಸಂಸ್ಥಾನದ ಉತ್ತರ ಕರ್ನಾಟಕದ ದೊಡ್ಡ ಮಠವಾಗಿದೆ ಎಂದು ಹೇಳಬಹುದು. ಆರನೆಯದಾಗಿ ನೃಪತುಂಗ ಬೆಟ್ಟ. ಈ ನೃಪತುಂಗ ಬೆಟ್ಟವು ಹುಬ್ಬಳ್ಳಿಯ ಒಂದು ಪ್ರವಾಸಿ ಪ್ರೇಕ್ಷಣೀಯ ಸ್ಥಳವಾಗಿದ್ದು, ನೃಪತುಂಗ ಬೆಟ್ಟವು ಹುಬ್ಬಳ್ಳಿಯಲ್ಲಿಯೇ ದೊಡ್ಡ ಬೆಟ್ಟವಾಗಿದ್ದು, ಇಲ್ಲಿಂದ ಅಂದರೆ ಬೆಟ್ಟದ ಮೇಲೆ ನಿಂತು ನೋಡಿದರೆ ಹುಬ್ಬಳ್ಳಿಯ ನಾಲ್ಕು ದಿಕ್ಕುಗಳು ನಾಲ್ಕು ದಿಕ್ಕುಗಳ ನಗರ ಪ್ರದೇಶಗಳು ಕಾಣುತ್ತವೆ. ನೃಪತುಂಗ ಬೆಟ್ಟಕ್ಕೆ ಒಳಗೆ ಪ್ರವೇಶಿಸಲು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ದರ ನೀಡಿ ಒಳಗೆ ಪ್ರವೇಶಿಸಬೇಕಾಗುತ್ತದೆ. ಈ ನೃಪತುಂಗ ಬೆಟ್ಟವು ಬೆಟ್ಟದಲ್ಲಿ ಅಪಾರ ಸಂಖ್ಯೆಯಲ್ಲಿ ಪ್ರೇಮಿಗಳ ಸಂಖ್ಯೆಯು ನೋಡಬಹುದು ಮತ್ತು ಇದು ಹುಬ್ಬಳ್ಳಿಯಲ್ಲಿಯೇ ತುಂಬ ಎತ್ತರವಾದ ಶಿಖರವಾಗಿದೆ. ಇದು ಕೂಡ ಹುಬ್ಬಳ್ಳಿಯ ಪ್ರಮುಖ ಅತ್ಯಂತ ಎತ್ತರದ ಪ್ರೇಕ್ಷಣೀಯ ಸ್ಥಳವಾಗಿದೆ. ಏಳನೆಯದು ಅಂದರೆ ಕೊನೆಯದಾಗಿ ದುರ್ಗದ ಬೈಲ್. ದುರ್ಗದ ಬೈಲ್ ನಗರದ ಹೃದಯ ಭಾಗವಾಗಿದ್ದು, ಇದು ತುಂಬ ದೊಡ್ಡ ಮಾರುಕಟ್ಟೆಯ ಪ್ರದೇಶವಾಗಿದೆ. ಅಂದರೆ ಇದು ಕರ್ನಾಟಕದ ಎರಡನೆಯ ದೊಡ್ಡ ಮಾರುಕಟ್ಟೆಯಾಗಿದ್ದು ಪ್ರದೇಶವಾಗಿದ್ದು, ಬೆಂಗಳೂರಿನ ಕೇಂದ್ರೀಯ ಮಾರುಕಟ್ಟೆ ಬಿಟ್ಟರೆ ಹುಬ್ಬಳ್ಳಿಯ ಈ ದುರ್ಗದ ಬೈಲ್ ಮಾರುಕಟ್ಟೆಯೇ ದೊಡ್ಡ ಜನರ ಬೀಡು ಇರುವಂಥ ಮಾರುಕಟ್ಟೆಯಾಗಿದೆ. ಈ ಸ್ಥಳಕ್ಕೆ ಮಾರ್ಕೆಟ್ ಅಥವಾ ಶಾಪಿಂಗ್ಗೆ ಶಾಪಿಂಗಾಗಿ ದಿನಕ್ಕೆ ಸಾವಿರಾರು ಗಟ್ಟಲೆ ಜನರು ಬಂದು ಹೋಗುತ್ತಾರೆ. ಇಲ್ಲಿ ಜನರಿಗೆ ಬೇಕಾಗುವ ಒಂದು ಸಣ್ಣ ವಸ್ತುಗಳಿಂದ ಹಿಡಿದು ದೊಡ್ಡ ವಸ್ತುಗಳು ಕೂಡ ಸಿಗುತ್ತವೆ. ಅಂದರೆ ಜನರ ಜೀವನಕ್ಕೆ ಬೇಕಾಗುವ ಎಲ್ಲ ವಸ್ತುಗಳು ಇಲ್ಲಿ ಲಭಿಸುತ್ತವೆ. ವೀಕ್ಷಕರೇ, ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು. ವಿಡಿಯೋ ಲೈಕ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಲೈಕ್ ಆಗದೇ ಇದ್ದಲ್ಲಿ ಡಿಸ್ಲೈಕ್ ಮಾಡಿ.